ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇರುವಂತಹ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ, ಸ್ವಚ್ಛ, ಪ್ರಾಮಾಣಿಕ ಜನಪರ ರಾಜಕಾರಣಕ್ಕಾಗಿ ಹೋರಾಡ್ತಾ ಇರುವಂತಹ ಕೆ ಆರ್ ಎಸ್ ಪಕ್ಷ ರಾಜ್ಯದಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದೆ ಮತ್ತು ಜನ ಯಾವ ರೀತಿಯಲ್ಲಿ ಚೈತನ್ಯವನ್ನು ಪಡೆದು ತಮ್ಮ ಮತ್ತು ತಮ್ಮ ಮುಂದಿನ ತಲೆಮಾರುಗಳ ಭವಿಷ್ಯಕ್ಕಾಗಿ ಉತ್ತಮ ರಾಜಕೀಯ ಲಂಚಕೋರತನ, ಭ್ರಷ್ಟಾಚಾರವನ್ನ ಪ್ರಶ್ನಿಸ್ತಾ ಇರುವಂತಹ ಏಕೈಕ ಪಕ್ಷ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ. ಅದೇ ತರಕ್ಕೆ ಪೊಲೀಸರ ದಬ್ಬಾಳಿಕೆ, ದೌರ್ಜನ್ಯ, ಕಿರುಕುಳದ ವಿರುದ್ಧ ಧ್ವನಿ ಇಲ್ಲದಂತಹ ಜನರಿಗೆ ಇವತ್ತು ನಾವು ಸಹ ಪೊಲೀಸರ ಕಿರುಕುಳದ ಕಿರುಕುಳವನ್ನ ಪ್ರಶ್ನಿಸಬಹುದು, ದೌರ್ಜನ್ಯವನ್ನ ಪ್ರಶ್ನಿಸಬಹುದು, ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡಿಕೊಳ್ಳಬಹುದು ಅನ್ನುವಂತಹ ಒಂದು ಧೈರ್ಯವನ್ನ ಧೈರ್ಯವನ್ನ ಸ್ಫೂರ್ತಿಯನ್ನ ಕೊಟ್ಟಿರುವಂತಹ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ. ಹಾಗೇನೆ ಈ ರಾಜ್ಯದ ಬಡವರಿಗೆ ಅಂತ ಕೊಡ್ತಾ ಇರುವಂತಹ ರೇಷನ್ನಲ್ಲಿ ಈ ನ್ಯಾಯಬೆಲೆ ಅಂಗಡಿಗಳ ಬಹುತೇಕ ನ್ಯಾಯಬೆಲೆ ಅಂಗಡಿಗಳಲ್ಲಿ ಮೋಸ, ವಂಚನೆ ಆಗ್ತಾ ಇತ್ತು ಪಕ್ಷ. ಅದೇ ತರಕ್ಕೆ ಆರ್ ಟಿ ಒಗಳಲ್ಲಿ, ಬೇರೆ ಬೇರೆ ಇಲಾಖೆಗಳಲ್ಲಿ, ಕೃಷಿ ಇಲಾಖೆಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಹೆಸರು ಹೇಳಿದ್ರೆ ಭ್ರಷ್ಟ ಅಧಿಕಾರಿಗಳು ಆ ಕೂಡಲೇ ತಮ್ಮ ದುಷ್ಕೃತ್ಯವನ್ನ, ಭ್ರಷ್ಟ ಆಲೋಚನೆಗಳನ್ನ ಬಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದನ್ನೆಲ್ಲ ಮಾಡಿರುವಂತಹದ್ದು ಪೊಲೀಸರು ಹುಷಾರಾಗ್ತಾರೆ. ಕೆ ಆರ್ ಎಸ್ ಪಕ್ಷದ ಸೈನಿಕರು ಇಲ್ಲಿ ಓಡಾಡ್ತಾ ಇದ್ದಾರೆ. ನಾವು ಹುಷಾರಾಗಿರ್ಬೇಕು. ಯಾವುದೇ ತರಹಕ್ಕೆ ಎರಡು ಮೂರು ದಶಕಗಳಿಂದ ರಾಜ್ಯದಲ್ಲಿ ಅನ್ಯಾಯಯುತವಾದ, ಅಕ್ರಮವಾದ, ಭ್ರಷ್ಟಾಚಾರದಿಂದ ಕೂಡಿದ ಆಡಳಿತವನ್ನ ಮಾಡಿದಂತಹ ಯಾವ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷದ ನಾಯಕರು ಅಥವಾ ಸೈನಿಕರು ಇಂತಹ ಕೆಲಸ ಮಾಡಿದ್ದಾರೆ.
ಬಂಧುಗಳೇ, ನಮ್ಮ ಚಾಮರಾಜನಗರ ಜಿಲ್ಲೆಗೆ ಕೆ ಆರ್ ಎಸ್ ಪಕ್ಷದ ಆಗಮನವಾಗಿದೆ. ಅದರಲ್ಲೂ ಶ್ರೀ ಮಲೆ ಮಹದೇಶ್ವರ ಬೆಟ್ಟದ ಮುಖ್ಯ ರಸ್ತೆಯಲ್ಲಿರುವ ಮೂಲಭೂತ ಸೌಕರ್ಯ ವಂಚಿತ ಪ್ರದೇಶವಾಗಿರ್ತಕ್ಕಂಥ ಕೌದಳ್ಳಿ ಗ್ರಾಮಕ್ಕೆ ಪ್ರವೇಶವನ್ನು ನೀಡಿದ್ದಾರೆ. ನಮ್ಮ ಚಾಮರಾಜನಗರ ಜಿಲ್ಲೆಯ ಯುವ ಪೀಳಿಗೆ, ಸಾಮಾಜಿಕ ಹಿತ ಉಳ್ಳವರು ಕೆ ಆರ್ ಎಸ್ ಪಕ್ಷಕ್ಕೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಮುಂದೊಂದು ದಿನ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಆಗುತ್ತೆ ಅಂದರೆ ಅದು ಕೆ ಆರ್ ಎಸ್ ಪಕ್ಷದಿಂದ ಮಾತ್ರ ಸಾಧ್ಯ. ಇನ್ನಿತರ ಎಲ್ಲ ಬರೀ ಆಶ್ವಾಸನೆ. ಇಂದಿಗೂ ಸಹ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಸಾಕಷ್ಟು ಹಳ್ಳಿಗಳು ಅಭಿವೃದ್ಧಿ ಕಾಣದೆ ಮೂಲಭೂತ ಸೌಕರ್ಯ ವಂಚಿತ ಪ್ರದೇಶವಾಗಿದೆ. ಆದ್ದರಿಂದ ರಾಜ್ಯದ ರಕ್ಷಣೆಗಾಗಿ ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸೋಣ. ಏ ಬೇಕಣೇರೋ, ಇವರು ಒಂಥರ ಸಿಂಹ ಸಿಂಹಗಳಿದ್ದಂಗೆ ಇವರು.